ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪುರೋಹಿತರೆ ಹಿಂದೆ ಬನ್ನಿ. ಪುರೋಹಿತ್ರೆ.
ಬನ್ನಿ ಸರ್, ಪುರೋಹಿತರು.
Sir sir ready sir. ಆಯಿತು ಸರ್.
ಕಾಂಟ್ರಾಕ್ಟರ್ ಕರೆದು ಮಾಡಿಸಿ ಅವ್ರಿಗೆ. ಡಿಟಿ ಅವರೇ, ಊರಲ್ಲಿ ಕೋತಿಗಳ ಹಾವಳಿ ಜಾಸ್ತಿ ಆಗಿದೆ ಅಂತ ಕಂಟ್ರೋಲ್ ಮಾಡಕ್ಕೆ ಏನ್ ಮೆಜರ್ಸ್ ತಗೋಬೇಕು ನೋಡಿ, ಸ್ವಲ್ಪ ನೋಡಿ ಮಾಡಿಸಿ. ವಿಡಿಯೋ ಯಾರು
ಫಾರೆಸ್ಟ್ ಅವ್ರಿಗೆ ಬರ್ತದೆ ಅದು.
ಸರಿಯಾಗಿ ಆಗಿಲ್ಲ, ಸೋರ್ತಾ ಇದೆ, ಮತ್ತೆ ಅದು ಓಪನ್ ಮಾಡಿಲ್ಲ, ಮಕ್ಕಳಿಗೆ ಉಪಯೋಗ ಆಗ್ತಿಲ್ಲ ಅಂತ ಹೇಳ್ತಾರೆ. ಯಾಕೆ ಓಪನ್ ಆಗಿಲ್ಲ ಅದು?
ತಕಣ.
ಪಂಚಾಯತಿ ಕಡೆಯಿಂದ ಮಾಡಿರೋದೇನ್ರಿ? ಇವಾಗ ನೋಡಿ, ಅದನ್ನ ಆದಷ್ಟು ಬೇಗ ಮತ್ತೆ ಮಾಡಿಸಿ, ಅದನ್ನ ಬೇಗ ಮಾಡಿಸಿ.
ಅಲ್ಲ, ಅದು ಟಾಯ್ಲೆಟ್ ರೂಮ್ ಅಲ್ಲ. ಇವಾಗ ಮೊದ್ಲೊಂದ್ಸಲ ಟಿವಿ ನನ್ಗ ಫ್ಲಾಶ್ ಐತಿ, ಇದಾಯ್ತಲ್ಲ, ನ್ಯೂಸ್ ಅಲ್ಲಿ ಪಬ್ಲಿಕ್ ಆಯ್ತಲ್ಲ, ಅವಾಗ ಅದಕ್ಕಿಂತ ಮುಂಚೆ ಫುಲ್ ನೀರ್ ಸೋರ್ತಾ ಇತ್ತು, ಮಕ್ಳೆಲ್ಲ ಎಲ್ಲಿ.
ಈಗ ನೋಡಿ ಅಮ್ಮ, ಪಂಚಾಯತಿಂದ ಮಾಡಿದ್ದಾರೆ, ನರೇಗಾದಲ್ಲಿ ಆಗಿದೆ. ನರೇಗಾದಲ್ಲಿ ದುಡ್ಡು ಬಂದು ಡಿಲೇ ಆಗಿರೋದ್ರಿಂದ ಪೂರ್ತಿ ಮಾಡಕ್ ಆಗಿಲ್ಲ. ಈಗ ಹಣ ಮಂಜೂರು ಮಾಡಿದಾರಂತೆ. ಶೌಚಾಲಯನ ಮಾಡಿ, ಪೇಂಟ್ ಮಾಡಿ, ಸರಿಯಾಗಿ ರಿಪೇರಿ ಮಾಡಿ, ಅದನ್ನ ಓಪನ್ ಮಾಡಿಸಿ. ಓಕೆ, ಅದು ಇವ್ರ ಸರಿಯಾಗಿ ನೋಡ್ಕೊಳ್ರಿ, ಅದು ಕರೆಕ್ಟ್ ಆಗಿ ರಿಪೇರಿ ಆಗುತ್ತೆ.
ಅಲ್ಲ, UC ಕಳ್ಸಿದ್ದೀವಿ, ಇನ್ನೂ ಬಂದಿಲ್ಲ.
ನೀವು ನೋಡಿ ಅದಕ್ಕೆ ಪಂಚಾಯತ್
ಸರ್.
ಇನ್ನು ಹೆಚ್ಚುವರಿ ಬೇಕಾ?
ಇಲ್ಲ, UC ಕಳ್ಸಿದ್ದೀವಿ ಸರ್, ಇನ್ನೂ ರಿಲೀಸ್ ಆಗಿಲ್ಲ ಸರ್.
ಇನ್ನು ಎಷ್ಟು ಹಣ ಬೇಕು? ಇನ್ನು ಎಷ್ಟು ರಿಲೀಸ್ ಆಗ್ಬೇಕು ಅದಕ್ಕೆ?
ಸರ್, ಇನ್ನೂ 25% ರಿಲೀಸ್ ಆಗಿದೆ ಸರ್.
ಹೌದಾ?
ಬಂದ ತಕ್ಷಣ ಈಗ ಸ್ಟಾರ್ಟ್ ಮಾಡ್ತೀವಿ ಸರ್ ನೆಕ್ಸ್ಟ್.
ಎಷ್ಟು ಕೊಟ್ಟಿದ್ವಿ ನಾವು?
ಸರ್, ಅದು ಟೋಟಲ್ 15 ಲ್ಯಾಕ್ಸ್ ಇತ್ತು ಸ್ಟಾರ್ಟಿಂಗು, ಕಂಟಿನ್ಯೂ ವರ್ಕು.
ಮೇಲ್ಗಡೆ ಬರ್ತೀವಿ, ಎಷ್ಟು ಕೊಟ್ವಿ?
ಸರ್, ಅದು 30 ಲ್ಯಾಕ್ಸ್ ಇತ್ತು ಸರ್ ಅದು.
ಫಸ್ಟ್ ಫ್ಲೋರ್ಗೆ ಇನ್ನು 15 ಲಕ್ಷ ಕೊಟ್ಟಿದೀವಿ, ಅದು 55% ಅಷ್ಟೇ ಬಂದಿದೆ.
ಕರೆಕ್ಟಾಗಿ ನೋಡಿ. ಅದೇ 25 ಐತೆ ಸರ್, ಅದು ಕರೆಕ್ಟಾಗಿ ನೋಡಿ.
ಈಗ UC ಕೊಟ್ಮೇಲೆ ರಿಲೀಸ್ ಆಗುತ್ತೆ. ಅದು ಸರಿ, ಆತರ ಕಂಪ್ಲೇಂಟ್ ಬರಬಾರ್ದು, ನೀಟಾಗಿ ನೋಡ್ ಮಾಡಿ ಅದನ್ನ.
ಹಾಂ ಸರಿ, ಹಾಂ ಸರಿ.
ಇಲ್ಲ ಅಂತಂದ್ರೆ ನಾನು ಕ್ವಾಲಿಟಿ ಚೆಕ್ ಮಾಡಿಸಿ ಕ್ರಮ ತಗೊಳ್ಬೇಕಾಗ್ತದೆ. ಕರೆಕ್ಟ್ ಆಗಿ ಊರವ್ರು ಏನ್ ಕೇಳ್ತಾರೆ ಅದೇ ಮರದ ಕಿಟಕಿ ಹಾಕ್ಸ್ಕೊಡ್ರಿ.
ಇಲ್ಲ ಸರ್, ನಾನು ಹಾಂ ಸರಿ ಸರ್.
ಯಾರು ಕೊಡ್ತಿರೋದು?
ನಮ್ಮ ವರುಣ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಅರಣ್ಯ ಇಲಾಖೆ ವತಿಯಿಂದ ರೈತರಿಗೆ ಅನುಕೂಲವಾಗುವಂಥ ನೇರಳೆ, ಸಪೋಟ ಮತ್ತು ತ್ಯಾಗ, ನಿಂಬೆ ಮತ್ತಿತರ ಗಿಡಗಳನ್ನು ನಮ್ಮ ಶಾಸಕರಾದ ಯತೀಂದ್ರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಹಂಚ್ತಾ ಇದ್ದಾರೆ. ಇದನ್ನ ಫಲಾನುಭವಿಗಳು ತಗೊಂಡೋಗಿ ತಮ್ಮ ಜಮೀನುಗಳಲ್ಲಿ ನೆಟ್ಟಿ ಪೋಷಿಸಿ ಅದನ್ನ ಒಂದು ಒಳ್ಳೆ ಫಲವನ್ನು ಉಣ್ಬೇಕು ರೈತರು ಅಂತ ಹೇಳಿ ನಾನು ಆಶಿಸ್ತೀನಿ.
ಪ್ರತಿಯೊಂದು ಮನೆಗೂ ಗಿಡ ನೆಡಬೇಕು.
ಪ್ರತಿ ಒಂದು ಮನೆಗೂ ಒಂದೊಂದು ಗಿಡ ನೆಟ್ಟಿ ಅದನ್ನ ಸಮೃದ್ಧಿ ಮಾಡಬೇಕು.
ಪ್ರತಿಯೊಂದು ಮನೆಗೂ ಗಿಡ ನೀಡಿ, ಪ್ಲಾಸ್ಟಿಕ್ ತ್ಯಜಿಸಿ, ಮರ ಬೆಳೆಸಿ.
ಏನಣ್ಣ,
ಪ್ರತಿ ಒಂದು ಮನೆಗೂ ಒಂದೊಂದು ಗಿಡ ಹಾಕಿ ಸಮೃದ್ಧಿಯಾಗಿ ಗಿಡ ಬೆಳೆಸಿ ನಾಡನ್ನು ಉಳಿಸ್ಬೇಕಾಗಿ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಗಿಡಗಳನ್ನ ವಿತರಣೆ ಮಾಡ್ತೀವಿ.
ಎಷ್ಟು ಕೊಟ್ಟಿದ್ದೀರಿ?
1800 ಗಿಡಗಳನ್ನ ವಿತರಣೆ ಮಾಡ್ತೀವಿ.
ಇವತ್ತು ಮಾಡ್ತಿದ್ದೀರಿ?
ಇಲ್ಲಿ ಹಂಗೆ ನಗರ ಗ್ರಾಮ ಪಂಚಾಯತ್ ಸಂಜೀವಿನಿ ಭವನ್.